ಫುಟ್ಪಾತ್ ಒತ್ತುವರಿ ತೆರವಿಗೆ ಚಿಕ್ಕಮಗಳೂರು ಜಿಲ್ಲೆಯ ನಗರಸಭೆ ಮುಂದಾಗಿದೆ. ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುತ್ತಿರುವವರ ಮೇಲೆ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡಿದ ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ ಹಾಗೂ ಗೋಪಿ ಅವರು ಫುಟ್ಪಾತ್ ಮೇಲಿರುವ ಅಂಗಡಿಗಳನ್ನು ತೆರವುಗೊಳಿಸುವಂತೆ ಸೂಚನೆ ನೀಡಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳಿಂದ ಫುಟ್ಪಾತ್ ಒತ್ತುವರಿ ಮಾಡಿಕೊಂಡು ವ್ಯಾಪಾರ ಮಾಡುತ್ತಿರುವುದರ ಜೊತೆಗೆ ಸಾರ್ವಜನಿಕರಿಗೆ ತೊಂದರೆ ಆರೋಪ ಕೇಳಿಬಂದಿತ್ತು. ಈ ಹಿನ್ನೆಲೆಯಲ್ಲಿ ತೆರವುಗೊಳಿಸುವಂತೆ ಅಧ್ಯಕ್ಷರು ಸೂಚಿಸಿದ್ದಾರೆ.
ನಮ್ಮ ತೊಂದರೆ ಆಗೋದು ಬೇಡ, ದಯವಿಟ್ಟು ತೆಗೆದ್ಬಿಡಿ. ಆ ಸೀಟ್ ಗೀಟ್ ಮೇಲೆ ಹಾಕಿರಿ. ಸರ್, ಇಲ್ಲೇನಾದ್ರು ಮಾಡ್ಬೋದಾ ನೋಡಿ ಲೋಕೇಶ್ ಸರ್, ಇಲ್ಲೇನಾದ್ರು ಮಾಡ್ಬೋದಾ? ಇಲ್ಲೇನಾದ್ರು ಮಾಡ್ಬೋದಾ ನೋಡಿ.
ಈಗ ಸಂತೆ ಅಂದ್ಮೇಲೆ ಒಂದು ಕ್ಯಾಂಟೀನ್ ಎಲ್ಲ ಬೇಕಾಗುತ್ತೆ.
ಅಲ್ಲ, ಅಲ್ಲಿಗೆ ಮಾಡ್ಕೊಡೋಣ. ರೋಡ್ ಚರಂಡಿಯಿಂದ ಆಚೆ
ವಾದ ಮಾಡ್ಬೇಡ್ರಿ,
ಕೊಡಲ್ಲ ಇಲ್ಲಿ.
ವಾದ ಮಾಡಬೇಡಿ,
ಆಗಲ್ಲ ಭಯ, ನಾವು ರೋಡ್ ಅಲ್ಲಿಗೆ ಹಾಕಿ, ಈ ಕೆರೆಗೆ ಹಾಕಿ.
ಮಾಡ್ತೀವಿ, ವಾದ ಮಾಡಕ್ ಹೋಗ್ಬೇಡಿ.
ಇಂದು ನಗರದ ಸಂತೆ ಮೈದಾನಕ್ಕೆ ಭೇಟಿ ನೀಡಿದ ನಗರಸಭೆ ಅಧ್ಯಕ್ಷರ ತಂಡ ಪಾದಾಚಾರಿಗಳಿಗೆ ಸಂಚರಿಸುವುದಕ್ಕೆ ತೊಂದರೆಯಾಗುತ್ತಿದ್ದು, ಫುಟ್ಪಾತ್ ಮೇಲಿರುವ ಅಂಗಡಿಗಳನ್ನು ಆದಷ್ಟು ಬೇಗ ತೆರವುಗೊಳಿಸಬೇಕು, ಇಲ್ಲವಾದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಸರ್, ನೀವೇನು ಕೊಡೋ ಮಕ್ಕಳಿದ್ರೆ ಇಲ್ಲಿ, ನೀವು ಮಕ್ಕಳಿದ್ರೆ ಕೊಡೋ ಇದು.
ಹಾ,
ನಿಮ್ದೇ ಹೇಳ್ರಿ.
ಆ ಕಡೆ ಇವ್ರದಂತೆ, ಈ ಕಡೆ ಬೇರೆಯವ್ರದಂತೆ ತೆಗೀರಿ ಫಸ್ಟ್. ಇವ್ರಿಗೆ ಹೇಳಿ ತಗ್ಸ್ರಿ.
ಇಲ್ಲಿ ಹೆಂಗ್ ಗೊತ್ತಾ ಇದೆಲ್ಲ?
ಗೊತ್ತಿದೆ ನೋಡಿ.
ಸರ್, ಏನ್ ಗೊತ್ತಾ? ಈ ಶೆಡ್ ತೆಗೆದ್ರೆ ಗಾಡಿಗಳು ತಿರ್ಗಾಡಕ್ಕೆ ವ್ಯಾಪಾರ ಮಾಡಕ್ಕೆ ಅನುಕೂಲ ಆಗುತ್ತೆ ಇಲ್ಲಿ.
ಏನಕ್ಕೆ ಹಾಕೊಂಡಿದ್ದೀರಿ ನೀವು? ಏನಕ್ಕೆ ಹಾಕೊಂಡಿದ್ದೀರಿ?
ಏ, ಯಾರಿಗೆ ಇಲ್ಲಿ
ಅಲ್ಲ, ಜಾಗ ಸಿಕ್ಬಿಟ್ರೆ ಕಟ್ಬಿಡೋದ ನೀವು? ತೆಗೀರಿ ಫಸ್ಟ್, ತೆಗೀರಿ.
ಯಾರು ಯಾರು ಹೇಳೋದಿಲ್ಲ, ಕೇಳೋದಿಲ್ಲ, ಏನ್ ಇವ್ರದ್ದು ಆಗಿದೆ ಆಟ.
ತೆಗೀರಿ. ಅಲ್ಲ, ಕ್ಲಿಯರ್ ಆಗ್ಬೇಕು ಇವಾಗ. ನೀವು ನಾಳೆ ನಾಡ್ದು ಕ್ಲಿಯರ್ ಮಾಡಿ ಫಸ್ಟ್.
ನಾನ್ ಬಿಸಲ್ಲ, JCB ತರಿಸೋದು.
ಹಾ, JCB ಅಷ್ಟೇನೆ.
ಕೆಲಸ ಮಾಡಲ್ಲ. ಆಯ್ತು, ಬೇಡ, ನಾಳೆ ನಾಳೆ ಕ್ಲಿಯರ್ ಆಗ್ಬೇಕು, ನಾಳೆ ಕ್ಲಿಯರ್ ಆಗ್ಬೇಕು.
ಕ್ಲಿಯರ್ ಮಾಡಿ ಫಸ್ಟ್. ಇದ್ಯಾರ್ದು? ಇದ್ಯಾರ್ದು ರೀ?
ಅದು
ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಒಂದು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದಿನ ವಾರನೂ ಇದೇ ಥರ ಮಾಡ್ಕೊಂಡು ಹೋಗಿ, ಏನೇ ಸಮಸ್ಯೆಗಳು ಇದ್ದರೂ ನಾನು ಬಗೆಹರಿಸಲಿಕ್ಕೆ ನಾನು ಸಿದ್ಧಳಾಗಿದ್ದೇನೆ. ಮತ್ತು ಮುಂದಿನ ವಾರದಲ್ಲಿ ಬಂದು ನಾನು ವಿಸಿಟ್ ಮಾಡಿ ಸಂತೆಯನ್ನು ಪುನಃ ಒಂದು ಸಲ ನೋಡಿ, ಯಾವುದಾದ್ರೂ ತಪ್ಪುಗಳಿದ್ದರೆ ಅವರಿಗೆ ತಿಳುವಳಿಕೆ ಹೇಳುವಂಥ ಕೆಲಸವನ್ನು ನಾನು ಮಾಡ್ತೇನೆ.
ಪ್ರತಿ ಬುಧವಾರ ಚಿಕ್ಕಮಗಳೂರಿನಲ್ಲಿ ಸಂತೆ ನಡೆಯುತ್ತೆ. ಈ ಸಂತೆಗೆ ಸಾವಿರಾರು ಜನ ವ್ಯಾಪಾರಿಗಳು, ಗ್ರಾಹಕರು ಬರ್ತಕ್ಕಂಥದ್ದಿದೆ. ಈ ಸಂತೆ ಒಳಗಡೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ಬೇಕು ಅದನ್ನು ನಗರಸಭೆ ವತಿಯಿಂದ ಕಲ್ಪಿಸಿಕೊಡ್ತೀವಿ ಅಂತಕ್ಕಂಥ ಭರವಸೆನ ಕಳೆದ ವಾರವಷ್ಟೇ ಕೊಟ್ಟಿದ್ವಿ. ಅದರಂತೆ ಈಗಾಗಲೇ ನಾವು ಏನು ಕಟ್ಟೆ ಮೇಲೆ ಎಲ್ಲರೂ ವ್ಯಾಪಾರ ಮಾಡಬೇಕು ಅಂತಕ್ಕಂಥದ್ದನ್ನ ಅವರಿಗೆ ಮಾಹಿತಿ ಕೊಟ್ಟಿದ್ವಿ. ಆ ಹಿನ್ನೆಲೆಯಲ್ಲಿ ಇಡೀ ನಮ್ಮ ಸಂತೆ ಮಾರ್ಕೆಟಿನ ಎಲ್ಲ ಕಟ್ಟೆಗಳನ್ನು ಕೂಡ ದುರಸ್ತಿ ಮಾಡ್ತಕ್ಕಂಥ ಕೆಲಸನ ನಾವು ಶುರು ಮಾಡಿದ್ದೀವಿ. ಜೊತೆಗೆ ಸಂತೆ ಮಾರ್ಕೆಟ್ ಒಳಗಡೆ ಏನು ಪಾದಚಾರಿಗಳು, ವ್ಯಾಪಾರಸ್ಥರು ಹೋಗ್ಲಿಕ್ಕೆ ರಸ್ತೆಗಳಿತ್ತು, ಅದ್ರ ಮಧ್ಯೆಯಲ್ಲಿ ಯಾರು ಗಾಡಿಗಳನ್ನ ವ್ಯಾಪಾರನ ಮಾಡಬೇಡಿ ಇಟ್ಕೊಂಡು ಅಂತ ಹೇಳಿದ್ವಿ. ಈ ಗ್ರಾಹಕರೆಲ್ಲರೂ ಕೂಡ, ವ್ಯಾಪಾರಸ್ಥರೆಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ನಾವು ಅವರಿಗೆ ಕೃತಜ್ಞತೆನ ತಿಳಿಸ್ತಾ ಇದ್ದೀವಿ. ಜೊತೆಗಿಲ್ಲಿ ಕಳೆದ ವಾರ ನಮಗೊಂದು ಮನವಿ ಮಾಡಿದ್ರು, ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೇಕಿಲ್ಲಿ ಅಂತಕ್ಕಂಥದ್ದನ್ನ. ಈಗ ಸದ್ಯದಲ್ಲಿ ಶುದ್ಧಗಂಗಾ ಘಟಕವನ್ನ ಇಲ್ಲೇ ಕೆಳಭಾಗದಲ್ಲಿ ಮಾಡಿ ಇಲ್ಲಿ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಲ್ಲಿ ನಿರ್ಮಿಸಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಶೌಚಾಲಯದ ವ್ಯವಸ್ಥೆ ಇದೆ, 2 ಶೌಚಾಲಯದ ವ್ಯವಸ್ಥೆ ನಾವು ನಮ್ಮ ಸಂತೆ ಮೈದಾನದೊಳಗಡೆ ಮಾಡಿದ್ವಿ. ಆ ಶೌಚಾಲಯದ ಎಲ್ಲ ಸದುಪಯೋಗನ ನಮ್ಮ ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರು ಪಡ್ಕೋಬೇಕು, ಅಲ್ಲಿ ಇಲ್ಲಿ ಗಲೀಜು ಮಾಡಬಾರ್ದು ಅಂತಕ್ಕಂಥ ವಿನಂತಿನ ಮಾಡಿ. ಬನ್ನಿ ಇಲ್ಲಿ, ಯಾರ್ದಿದೆ ಅಂಗಡಿ? ಇದೆಲ್ಲ ತೆಗಿತೀವಿ ಶೀಟು, ನೀವೇನಿದ್ರು ಒಳಗಡೆ ಇಟ್ಕೋಬೇಕು ಆಯ್ತಾ? ನಾಳೆ ಬೆಳಗ್ಗೆ ತೆಗಿತೀವಿ, ಇಲ್ಲ ನೀವು ಬಿಚ್ಕೊಳ್ಳಿ, ಎರಡಲ್ಲಿ ಒಂದು ಮಾಡಿ ಬನ್ನಿ.
ಇದೆಲ್ಲ ಬಿಚ್ಬಿಡಿ ಸರ್, ಅಕ್ಕಪಕ್ಕ ರೋಡ್ ಸೈಡ್ ಎಲ್ಲ.
ಎಲ್ಲ ಬಿಚ್ತೀವಣ್ಣ, ಮತ್ತೆ ಆಮೇಲೆ ಇದು ಮಾಡಿದ್ರು ಅಂದ್ಬಿಡಿ, ಎಲ್ಲ ತೆಗೀರಿ.
ತರಕಾರಿ
ಯಾರ್ದಣ್ಣ ಅಂಗಡಿ ಒಳಗಿಡ್ಬೇಕಣ್ಣ. ಇದೆಲ್ಲ ಶೀಟ್ ಎಲ್ಲ ತೆಗಿತಾ ಇದೀವಿ, ಒಳಗಿಡ್ಬೇಕು. ನಾಳೆ ಶೀಟ್ ತೆಗಿತೀವಿ, ಒಳಗಿಡ್ಬೇಕು
ಮಾಡಕ್ಕಾಗಲ್ಲ ಅಂದ್ರೆ ನಿಮಗೆ ಕೊಟ್ಟದ್ದು ಮಳಿಗೆ ವ್ಯಾಪಾರ ಮಾಡಿ ಅಂತ ಅಲ್ಲ.
ಅಣ್ಣ, ಒಳಗಿಡ್ಬೇಕು. ಇವೆಲ್ಲ ಶೀಟ್ ತೆಗಿತೀವಿ, ಶೀಟ್ ಏನು ಇರಲ್ಲ.
ಮತ್ತೆ ಹಿಂಗೆ ಏನದು? ಸರ್, ಎಷ್ಟು ಕೊಟ್ಟಿದ್ದಾರೆ ಮೆಜರ್ಮೆಂಟ್ ಅವ್ರು? ಎಷ್ಟು ಕೊಟ್ಟಿದ್ದಾರೆ ಮೆಜರ್ಮೆಂಟ್ ಅವ್ರು? ಹೇಳಿ ಸರ್ ಅವ್ರಿಗೆ. ಹಾ, 12 ರೂಪಾಯಿ.
ಏ ಮಳಿ ಅವ್ರಿಗೆ ಮಳಿಗೆ ಕೊಟ್ಟಿರೋ ಶೀಟ ಹಾ ತತ್ತಿ, ಮತ್ತೆ ಅವ್ರಿಗೆ ಏನು ಕತೆ ಹೊಡಿತಿದ್ದೀರ ಇಲ್ಲಿ? ಕೇಳಿ, ಏನು ಕೇಳಕ್ ಕೇಳೋದೇನು ಬೇಡ, ತಕ್ಷಣ ಎಲ್ಲ ಕೇಳಿ ಇವ್ರಿಗೆ ಕೇಳಿ, ಅವ್ರಿಗೆ ಕೇಳಿ.
ಸೀಟ್ ತೆಗೆದುಕೊಳ್ಳಿ, ನೀವೇ ಬಿಟ್ಟು. ಇದು ನಗರಸಭೆ ಬಿಡ್ತಿದ್ದಾರೆ. ನಾಳೆ ಸೀಟ್ ತೆಗಿಬೇಕು, ಸೀಟ್ ತಂದು ನಾಳೆ ತೆಗಿತೀವಿ. ಜೆಸಿಬಿ ತಂದು ಒಳಗೆ ಇಟ್ಕೊಳ್ಳಿ ಎಲ್ಲ, ವ್ಯಾಪಾರ ಮಾಡಿ ಒಳಗೆ ಇಟ್ಕೊಳ್ಳಿ ಎಲ್ಲ. ಸೀಟು ನಾಳೆ ತೆಗಿತೀವಿ.
ಕ್ಲೀನ್ ಮಾಡಿ ಹಾಕೋಗಿ.
ತುಂಬ್ರಿ, ನಮ್ಮ ಮುಂದೆ ತುಂಬ್ರಿ, ಇದು ತುಂಬ್ರಿ, ಇದೆಲ್ಲ
ತುಂಬಿ ಅದು, ತುಂಬಿ ಅದು.
ತುಂಬ್ರಿ. ಇವಾಗ ತುಂಬಿಟ್ ಮಾಡ್ರಿ, ಮತ್ತೆ ವ್ಯಾಪಾರ ಮಾಡ್ರಿ.
ಓ ಭಯ ತುಂಬಿಸ್ರಿ.
ಚರ್ಚೆ ಮಾಡಬೇಡಿ, ತುಂಬ್ರಿ. ಬೆಳ್ಳುಳ್ಳಿ ಇದೆಲ್ಲ ಯಾರಪ್ಪ ಬಜೆಟು? ಯಾರು ತುಂಬೋದಪ್ಪ ಇದು?
ಈರುಳ್ಳಿ ಎಲ್ಲ ಚರಂಡಿಗೆ ಹಾಕಿದ್ದಾರೆ.
ತೆಗೀರ, ಅಂಗಡಿ ತೆಗೀರಪ್ಪ. ಬರಬೇಡಿ ದಯವಿಟ್ಟು.
ಚಪ್ಪಲಿ ಬೇಕಂದ್ರೆ ನೀವು ಹಾಕೊಳ್ರಿ, ನೀವು ವ್ಯಾಪಾರ ಬೇಕಂದ್ರೆ ನೀವು ಹಾಕೊಳ್ರಿ.
ಇಲ್ಲೇ ಇರಿ. ಚಪ್ಪಡಿದು ಏನು ಗೊತ್ತಾ? ನೀವೇನಾದ್ರು ವ್ಯವಸ್ಥೆ ಮಾಡ್ತಾರೆ ಐಡಿಯಾ ಏನಾದ್ರು ಹಾಕೊಳ್ಳಿ, ಮತ್ತೆ ಕುತ್ಕೊಂಡಿರ್ತೀವಿ ಆಯ್ತಾ? ಒಳಗೆ
ಇರ್ಲಿ ಇರ್ಲಿ, ರೆಡಿ ಮಾಡ್ಕೊಳ್ಳಿ. ನಿಮ್ಗೆ ಅವಶ್ಯಕತೆ ಇದೆಯಲ್ಲ ವ್ಯಾಪಾರ ಮಾಡಕ್ಕೆ.
ಈಗ ನಿಮಗೆ ಪೊಲೀಸರು ಬೇಕು ಇಟ್ಕೊಂಡಿದ್ದೀರಿ, ಮುಂದೆ ಹಾಕೊಳ್ಳಿ ಆಯ್ತಾ?
ಏನು ಅವಶ್ಯಕತೆ ಇದೆ ವ್ಯಾಪಾರ ಅಂತ ಮಾಡ್ಕೊಂಬೋದು.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಸದಸ್ಯರಾದ ಎಸಿ ಕುಮಾರ್ ಗೌಡ, ಗೋಪಿ ಉಪಸ್ಥಿತರಿದ್ದರು.